ಒಂಜಿ ಸರಿ ಜೆತ್ತು ತಿನ್ನದಾಗ ಇಂಕ್ ಉಸಿರಾಟನೆ ಬಂದಾದತ್ತುಂಡು.
ಹಾ.
ಅಪಗ ಬಬ್ಬು ಬಂದಿನ ತೆಗಿನ ಆಯನ ಲಕ್ಕ ಕುಲ್ಲದು ಉಸುರು ಬರ್ನ ಮುಟ್ಟ ಹಾರ್ಟ್ ಗುದ್ದುದು ಗುದ್ದು ಗುದ್ದು ಉಸುರು ಬರ್ನ ಮುಟ್ಟ ಗುದ್ದದು ಬೊಕ್ಕ ನನ್ನ ಬದುಕೈನ ಜೀವಗು ಒಂದು ನೇಮ ಕೊಡಿಗಡ ಕೊರತೀನಿ.
ಹಾ. ಹಾ. ಹಾ, ಒಂದು ಜೀವ ಕೊರ್ನಿ ಬಬ್ಬು ಅಂಚಾದ ಬಬ್ಬುಗೆ ನೇಮ ಕೊರ್ಪೆ ಅವನು.
ಅಂದ
ಕೈತಲ್ಡೆ ಇಪ್ಪುನಗ ಈ ರೀತಿ ಪಾಳು ಬೂರ್ದಿಪ್ಪುನ ಸರಿಯತ್ತು ಏನಾಂಡಲ ಮಲ್ತೊಂಜಿ ಜೀರ್ಣೋದ್ಧಾರ ಮಲ್ಪೊಡು ಅನ್ಪುನ ಒಂಜಿ ಮನಸ್ಸು ಬೈದುಂಡು.
ಹಾ.
ಅಂಚನೆ ಒಂಜಿ ರಾತ್ರಿ ಜೈದಿನವಲ್ಲ ಒಂಜಿ ಎಂಜಿನ ಒಂಜಿ ತಿಂಕ ಪ್ರೇರಣೆ ಬತ್ ಬತ್ತದು ಅಂಚ ಆತುಂಡು.
ಪ್ರೇರಣೆ ಇಲ್ಲ. ಹಾ. ಹಾ.
ಅಂಚಾದ್ ತಾನೇ ಒಂಜಿ ಎಡ್ಡೆ ಮನಸ್ಸುಡು ಆತುಂಡು.
ಒಂದು ಕಟ್ಟುವೇರು ಪಾಣಾರ್ನಗಲು ಅಗಲ ರೂಪೊಡು ಬೈದೆರ್ ರಡ್ಡ್ ಗಗ್ಗರ ಬತ್ತೊಂಜನ ಇಲ್ಲ ಬೈದೆರ್.
ಹಾ. ಹಾ. ಹಾ.
ಹಾ ಬತ್ತದು ಹಾ ಹಾ ಅಂದ ಅಂದ್ ಆ ಬತ್ತೆರ್ ಎನ್ನ ಮಗನೊಟ್ಟು ಎನ್ನ ಒಟ್ಟು ಇಲ್ಲ ಬತ್ತೆರ್ ಪಾತೆರ್ ಅಂಕಲ್ ಒಂಜಿ ರೋಡ್ ಉಂಡಲ್ ಪಡ್ದು ಮಿತ್ತರ್ ತಿರ್ತಿ.
ಎರಡ ಪಾತೆರಗತೆ ಸಂಭಾಷಣೆ ಆಪುಂಡು. ಹಾ. ಹಾ. ನಮಸ್ತೆ, Tuluvanadu vlogs channel ವೀಕ್ಷಣೆ ಮಲ್ತೊಂದು ಇಪ್ಪುನ ಮಾತ ಎಂಕಲ್ನ tulu ಅಪ್ಪನ ಬಂಧುಲೆಗ್ಲ ಕುಡೋರ ಸೊಲ್ಮೆ ಸಂದಾಯ್ತ ಮಲ್ತೊಂದು ಎಂಕಲ್ನ ಚಾನಲ್ ನಿಗುಲು ಸಬ್ಸ್ಕ್ರೈಬ್ ಮಲ್ಪನ್ನಗುಲು ಇತ್ತನ ನನಾತ್ ಸಬ್ಸ್ಕ್ರೈಬ್ ಮಲ್ತದು ಎಂಕಲೆಗ್ ಈ ಒಂಜಿ ಸ್ಥಳೀಯ ವಾಯಿನಂಚಿತ್ತಿನ ಮಾಹಿತಿ ಕೊರ್ರೆಗ್ ನನಾತ್ ಸಪೋರ್ಟ್ ಮಲ್ಪಲೆ, ನನಾತ್ ನಿಗಲ್ನ ಬೆರಿತಾಂಗ್ ಕೊರ್ಲೆ ಬಂದು ವಿನಂತಿ ಮಲ್ತೊಂದು. ಇನಿ ಎಂಕುಲು ಬೈದ ಮುತ್ತೂರ್ದ babbuswami ಬೊಕ ಪರಿವಾರ ದೈವಲ್ನ ಇನಿ ಪರಕೆದ ನೇಮ ಅವರೆಗುಂಡು. ಆ ನೇಮದ ಪ್ರಯುಕ್ತ ಎಂಕುಲು ಮೂಲು ಐತ ಬಗ್ಗೆ ಆ ನೇಮ ಬೊಕ ಮಸ್ತ್ ವರ್ಷದಿಂಚಿ ಒಂದೊಂಜಿ ಅಜೀರ್ಣ ಅವಸ್ಥೆ ಇತ್ತಿನಂಚಿತ್ತಿನ ಒಂಜಿ ದೈವಸ್ಥಾನ ಪಂಡ ಒಂದು ಪ್ರಕೃತಿದ ಮಧ್ಯಡು ಇತ್ತಿನಂಚಿತ್ತಿನ ಒಂಜಿ ದೈವಸ್ಥಾನ ಆಂಡಲ ಒಂದೇನು ಮಸ್ತ್ ಸಮಯದಿಂಚಿ ಅಜೀರ್ಣ ಅವಸ್ಥೆ ಇತ್ತದು ನೆತ್ತ ಬಗ್ಗೆ ಏರ್ಲ ಒಲವು ತೋಜನ್ನ ಇತ್ತಿನಂಚಿತ್ತಿನ ಸಂದರ್ಭಡು ಸ್ವತಃ babbuswami ಬರ್ತದೆ. ಅಲ್ಲೊಂಜಿ ಕೆಲವು ಜನತ ಒಂಜಿ ಕನೋಟು ಬರ್ಪಿನಂಚಿತ್ತಿನ ವಿಚಾರ ಅವಡು ಅಗಲಿನ ಕುಡ ಲಕ್ಕದುಂತದ್ದು ಈ ಊರ್ದಗಲ್ನ ಕೈಟ್ ಕುಡೋರ ಪುನರ್ ಪ್ರತಿಷ್ಠೆ ಮಲ್ಪದು. ಇನಿ ಪುನರ್ ಪ್ರತಿಷ್ಠೆ ಆದ್ ಮೂಜಿನೇ ವರ್ಷದ ಈ ಪರ್ವ ಪರ್ವಕಾಲಡು ಎಂಕುಲು ಈ ವಿಚಾರದ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ, ನೆತ್ತ ಕಾರ್ಣಿಕದ ಬಗ್ಗೆ, ನೆತ್ತ ಉನೆತ್ತ ಈ ಪ್ರಸರಣದ ಬಗ್ಗೆ ಪಾತೆರೊಂದು ಬರ್ಕ ಬಲೆ. ಈ ದೇವಸ್ಥಾನ ಅಜೀರ್ಣಾವಸ್ಥೆ ಹಿಡಿದು ಜೀರ್ಣಾವಸ್ಥೆ ಬರ್ರೆಗ್ ಮೈ ಮುಖ್ಯ ಕಾರಣೀಕರ್ತರಾದಿತ್ತೊಂದು, ಜೀರ್ಣೋದ್ಧಾರ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಆದಿತ್ತೊಂದು, ಇತ್ತೆ ಪ್ರಸ್ತುತ ವ್ಯವಸ್ಥಾಪನಾ ಸಮಿತಿ ನೆತ್ತ ಅಧ್ಯಕ್ಷರಾದ ನಿಪುಣಂಚಿತ್ತ ಶ್ರೀಯುತ ದೇವೇಂದ್ರ ನಾಯಕ್ ಮೇರೆ ಅಂಕಲ್ ಒಟ್ಟುಗುಲ್ಲೇರು. ನಮಸ್ತೆ ಸರ್.
ನಮಸ್ತೆ.
ಈ ಕ್ಷೇತ್ರ ಮಸ್ತ್ ವರ್ಷದಿಂಚಿ ಪಾಳು ಬುಡ್ದಿತ್ತಿನಂಚಿತ್ತಿನ ಕ್ಷೇತ್ರ ನೆತ್ತ ಬಗ್ಗೆ ಪನ್ಪುನ ನೀರು ಏನ?
ಅಂದ್ ಈ ಕ್ಷೇತ್ರ ಸಾಧಾರಣ ಒಂಜಿ ಐನೂರು ಆರ್ನೂರು ವರ್ಷದ ಇತಿಹಾಸ ಇತ್ತಿನ ಒಂಜಿ ಈ ಕ್ಷೇತ್ರ. ಒಂದೆತ್ತ ಆ ಈ ಏಂಜಿನ ಪೂಜಾ ಪುರಸ್ಕಾರ ಮತ ಮುಲ್ತ ಬೈಕ್ಲ ಮುಖಾರಿ ಇನ್ಪುನ ಜನ ಮಲ್ತೊಂದಿತ್ತುಂಡು. ಬೊಕ್ಕ ನೆತ್ತ ಆಡಳಿತ ಮುಕ್ತೇಸರ್ನಗುಲು ಮುತ್ತೂರು ಹೆಗಡೆ ಮನೆತನದಗುಲು ಅಗುಲ ತಗೊಂದಿತ್ತೇರು. ಎಂಚಿನ ಒಂಜಿ ಕಾರಣೋಡು ಸುಮಾರು ಒಂಜಿ ಪದ್ದೆಣ್ಮ ವರ್ಷ
ಹಾ.
ಎರಡು ಸಾವಿರದ ಇಪ್ಪತ್ತೆರಡು ಪ್ರೀವಿಯಸ್ ಪದ್ನೆಣ್ಮ ವರ್ಷ ಬಾಕಿಲ್ ಗೆಪ್ಪಂದೇನೆ ಕಂಪ್ಲೀಟ್ ಬಂದಿತ್ತದು.
ಪದ್ದೆಣ್ಮ ವರ್ಷ.
ಪೂಜೆ ಪುರಸ್ಕಾರ ಓಲಾ ಒಂದಿತ್ತುಜಿ.
ಹಾ.
ಆದ ಎಂಚಿನಲಜ್ಜಿ ಮೂಲ ಮತ್ತ ಕಾ ಓಲಜ್ಜಿ ಓ ಓಲಜ್ಜಿ ವಾ ಪೂಜೆಲಜ್ಜಿ ಬಾಕಿಲ್ ದೆಪ್ಪುನ್ಲಜ್ಜಿ.
ವರ್ಷಾವಧಿ ಸೇವೆ ಸ- ಸಂಕ್ರಾಂತಿ ದಾಲ ಅವಧಿ.
ಪದ್ನೆರಡು ವರ್ಷ ಕಂಪ್ಲೀಟ್ ಬಂದ್ ಅದಿತ್ತು. ಪದ್ನೆರಡು ವರ್ಷ ಆವನಗ ಬೊಕ್ಕ ಇಂಚಿನ ಒಂಜಿ ಊರ್ದ ಜನಕ್ಲೆಲ ಮನಸ್ಸಾಂಡ ಎಂಕ್ಲೆಲ ಒಂಚೂರು ಅಂಚಿಂಚಿ ತಿರ್ಗನಗ ಒಂಜಿ ದಾನೆ ಒಂದೊಂಜಿ ಜೀರ್ಣೋದ್ಧಾರ ಮಲ್ಪೊಡು ಮನ್ಪುನ ಒಂಜಿ ಮನಸ್ಸು ಬರ್ತದೆ. ಅನ್ನ ದೈವಲೇ ದೈವಲನೇ ಒಂಜಿ ಪ್ರೇರಣೆ ಪ್ರೇರಣೆ ಇಪ್ಪು ಪ್ರೇರಣೆಡ್ ಒಂಜಿ ಆವಡು ಅನ್ಪುನ ಒಂಜಿ ಮನಸ್ಸು ಬರ್ತದೆ.
ಹಾ. ಪ್ರೇರಣೆ. ಹಾ.
ಅಂಚಾದ್ ಈ ದೈವಸ್ಥಾನ ಪದ್ನೆರಡು ವರ್ಷ ಕಂಪ್ಲೀಟ್ ಬಂದಿತ್ತದು. ಅವೆಡ್ ಬೊಕ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಡ್ ಸಾಧಾರಣ ಒಂಜಿ ಜನವರಿ ತಿಂಗಳು ಒಂಜಿ ಹೆಗಡೆ ಮನೆತನದ ಈ ನೆತ್ತ ಆಡಳಿತ ಮುಕ್ತೇಸರನ ಶ್ರೀ ಮೋಹನ್ ದಾಸ್ ಹೆಗಡೆ ಮೇರು ಒಂಜಿ ಗ್ರಾಮದ ಅಗಡ ಒಂಜಿ ಅಭಿಪ್ರಾಯ ತೆರಿಗೆ ಬಂದು ಗ್ರಾಮದಗಲೆ ಪೂರ ಒಂಜಿ ಒಟ್ಟು ಪಾಡಿಯರು. ಒಟ್ಟು ಪಾಡ್ದು ಒಂಜಿ ಜೀರ್ಣೋದ್ಧಾರ ಮಲ್ಪುಗ ಅನ್ಪುನ ಒಂಜಿ ಅಭಿಪ್ರಾಯ ಸೂಚನೆ ಪಂಡೇರು. ಅದಾಗ ಊರ್ದಗುಲು ಮಾತೆರ್ಲ ಒಟ್ಟಾದ್ ನಮ್ಮ ಕ್ಷೇತ್ರಡು ಈ ಒಂಜಿ ದೇವಸ್ಥಾನ ಈ ರೀತಿ ಅಜೀರ್ಣಾವಸ್ಥೆ ಇಪ್ಪುನ ಸರಿಯತ್ತು, ಜೀರ್ಣೋದ್ಧಾರ ಖಂಡಿತ ಆವಡು, ಎಂಕಲ್ನ ಊರ್ದಗಲ್ನ ಎಡ್ಡೆ ಸಪೋರ್ಟ್ ಖಂಡಿತ ಉಂಡು ಆವಡು ಅನ್ಪುನ ಒಂಜಿ ಮನವರಿಕೆ ಮಲ್ತೇರು. ಆ ಪ್ರಕ ಆ ಪ್ರಕಾರ ಅವೆಡ್ ಬೊಕ್ಕ ಒಂಜಿ ಮೀಟಿಂಗ್ ಲೆತ್ತದು ಹೆಗಡೆಯರು ಒಂಜಿ ಜೀರ್ಣೋದ್ಧಾರ ಸಮಿತಿ ಪಂದ್ ಒಂಜಿ ರಚನೆ ಮಲ್ತೇರು. ರಚನೆ ಮಲ್ತಿನಾದಾಗ ಶ್ರೀ ಮೋಹನ್ ದಾಸ್ ಹೆಗಡೆ ಮುತ್ತೂರು ಐತ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷರಾಯರು, ಯಾನ್ ಐತ ಕಾರ್ಯದರ್ಶಿ ಆಯ. ಬೊಕ್ಕ ಬೇತೆ ಪೂರ ಈ ಊರ್ದಾಗಲ ಕೆಲವು ಪ್ರಮುಖ ವ್ಯಕ್ತಿಗಳನ್ನು ಆಡಳಿತ ಮಂಡಳಿ ಸೇರ್ಸ ಒಂದು ಜೀರ್ಣೋದ್ಧಾರ ಪ್ರಕ್ರಿಯೆ ಸ್ಟಾರ್ಟ್ ಮಲ್ತ.
ಹಾ.
ಜೀರ್ಣೋದ್ಧಾರ ಪ್ರಕ್ರಿಯೆ ಸ್ಟಾರ್ಟ್ ಮಲ್ತದೆ ವಿದಿನ್ ನೈಂಟಿ ಡೇಸ್ ಸ್ವಲ್ಪ ದಿನೊಟು ಸಾಧಾರಣ ಒಂಜಿ ಮೂವತ್ತ ನಾಲ್ಕು ಲಕ್ಷ ಎಸ್ಟಿಮೇಟ್ದ ಈ ಒಂಜಿ ದೈವಸ್ಥಾನ ರಚನೆ ಆತನ ವಿದಿನ್ ನೈಂಟಿ ಡೇಸ್.
ಹಾ. ಹೂವೇ ಅಡೆತಡೆದ ಅಂತ.
ವಾ ಅಡೆತಡೆದಂತೆ ನಮ್ಮ ಪಿದಡ್ನಗ ನಮ್ಮ ಝೀರೋ ಬ್ಯಾಲೆನ್ಸ್, ಒಂಜಿ ರೂಪಾಯಿಲ ಒಂಜಿ ಸಮಿತಿ ಪುನಃ ಇಜ್ಜಿ ದೇವಸ್ಥಾನದ ಪದ ಸಮಿತಿ ದಾಲ ಇಜ್ಜಿ, ಝೀರೋ ಬ್ಯಾಲೆನ್ಸ್ ಪಿದಾಡ್ದಿನಿ.
ಹಾ.
Within ninety days ninety days ಸಾಧಾರಣ ಒಂಜಿ ಮೂವತ್ತ ನಾಲ್ಕು ಲಕ್ಷ ವಸೂಲಾದ ಒವೇ ಒಂಜಿ ಅಡೆತಡೆದ ಅಂತ ಒಂಜಿ ಈ ರೀತಿದ ಒಂಜಿ ಪೊರ್ಲುಡು ಜೀರ್ಣೋದ್ಧಾರ ಆತನ. ಅಂಚನೆ ಎರಡು ಸಾವಿರದ ಇಪ್ಪತ್ತೆರಡು ಮೇ ತಿಂಗಳು ಮೇ ಹನ್ನೆರಡನೇ ತಾರೀಕು ಐಟ್ ಈ ಬ್ರಹ್ಮಕಲಶ ಮತ ಆದ್ ಪೊರ್ಲುಡು ಜೀರ್ಣೋದ್ಧಾರ ಆತನ.
ಆ, ಕುಡೋರ ಈ ಕಂಬೆರ್ಲು ಬಬ್ಬು ಬೊಕ ಪರಿವಾರ ದೈವಲು ಪೂರ ಅಗಲ್ನಗಲ್ನ ಪೀಠೋಡು ಕೂಡ ಆಸೀನ ಆಪಿನ ಚಿತ್ತಿನ ಪೊರ್ತು.
ಹಾ ಖಂಡಿತ ಪೊರ್ಲುಡು ಆಸೀನ ಆದ್ ಪೊರ್ಲುಡು ಒಂಜಿ ಅವಿಡು ಬೊಕ್ಕ ಪ್ರತಿ ವರ್ಷ ವರ್ಷ ದಾದ ದರ್ಶನ ಸೇವೆ ಆವೊಂದುಂಡು, ಕಾಲಾವಧಿ ದರ್ಶನ ಸೇವೆ ಅವು ಆವೊಂದುಂಡು.
ಹಾ.
ಅವಿಡು ಬೊಕ್ಕ ಜೀರ್ಣೋದ್ಧಾರ ಆಯ್ ಆಯ್ನಡುಕ ಆಯ್ತಾ ಮರು ವರ್ಷ ಒಂಜಿ ಊರ್ದಲ್ಲಿ ಕೂಡ ಒಂಜಿ ಒಂಜಿ ನೇಮೋತ್ಸವ ಕೋಲಲ ಆತಂಡು.
ಹಾ.
ಅಂಚ ಅಂಚನೆ ಪ್ರತಿ ಮಂಗಳವಾರ ಬಾಕಿಲ್ ದೆತ್ತು ಪೂ ಪೂ ಮತ್ತ ದೀದ್ ಪೂಜೆ ಮಲ್ಪೆರು. ಅಂಚ ಪ್ರತಿ ಸಂಕ್ರಮಣಲ ಎಡ್ಡೆ ರೀತಿಡ್ ಮೂಲು ಅರ್ಚಕ ವೃಂದದಗುಲು ಒಟ್ಟಾದ್ ಪತ್ತೆರ್ನಗುಲು ಒಟ್ಟಾದ್ ಪೂಜೆ ಪುರಸ್ಕಾರ ಮತ್ತು ಪೊರ್ಲುಡು ನಡ್ತೊಂದುಂಡು.
ಅಚ್ಚ
ಇದು ಒಟ್ಟ ವಾ ರೀತಿಲ ಎಂಚಿನ ಅಡಚಣೆ ಆತಿಜಿ, ಪೊರ್ಲುಡು ನಡ್ತೊಂದು ಇನಿಕನ ನಡ್ತೊಂಡು. ಅಂಚ ಇನಿತ ದಿನೊಟ್ಟು ಶಶಿಕಲಾ ಮಾಬೆಟ್ಟು ಈ ಪುಣ್ಯನ ಒಂಜಿ ಧಾನ್ಯ ಒಂಜಿ ಎಡ್ಡೆ ಪ್ರೇರಣೆಡ್ ಇನಿ ಒಂಜಿ ಅರ್ನಪುದರಡ್ ಒಂಜಿ ಹರಕೆದ ನೇಮೋತ್ಸವಲ ಆವೊಂದುಂಡು. ಒಂದು ರಡ್ನೆದ ನೇಮೋತ್ಸವ ಜೀರ್ಣೋದ್ಧಾರ ಆಯ್ನೆಡ್ ಬೊಕ್ಕದ
ಹಾ ಜೀರ್ಣೋದ್ಧಾರ ಆಯ್ನ ಇಡ್ಬೇಕಾದ. ನಮ್ಮ ಮಸ್ತ್ ಕಡೆ ಇರ್ತಪ್ಪ, ಕೆಲವು ಕಡೆ ಏನ ಬಂಡ ಈ ಪೇಟೆದ ಪ್ರದೇಶಡು ಒಂಜಿ ನಾಲ್ ಜನ ಇತ್ತಿನಗುಲು ಒಟ್ಟು ಕೂಡಿದ್ರೆ ಅಗುಲೇ ಆ ಜೀರ್ಣೋದ್ಧಾರ ಏನೋ ಒಂಜಿ ಪ್ರಕ್ರಿಯೆ ಮಲ್ತೊಂದು ಹೋಗ್ಬೇಕು.
ಅಂದ್
ಆಂಡ ಹಳ್ಳಿ ಡಂಚತ್ ಮಾತೆರೇನ್ ಒಟ್ಟು ಬಾಡ್ನ ಒಂಜಿ ಮಲ್ಲ ಬೇಲೆ ಆಪುಂಡು.
ಅಂದ್
ಅವು ಒಟ್ಟು ಬಾಡ್ನ ಬೇಲೆ ಈ ಕಮಿಟಿದಗುಲು ಆವಡ್, ಇಜಿನ ಆಡಳಿತ ಮಂಡಳಿ ಆವಡ್, ಜೀರ್ಣೋದ್ಧಾರ ಸಮಿತಿ ಆವಡ್, ನಿಗುಲ ಒಟ್ಟು ಬಾಡ್ನ ಬೇಲೆ ನಿಂಚ ಮಲ್ತಾರೆ ಬಂದ್.
ಒಟ್ಟು ಬಣ್ಣ ಮೂಲು ಎಂಕಲ್ನ ಒಂಜಿ ವಾಟ್ಸಪ್ ಗ್ರೂಪ್ ಉಂಡು ಒಂದೆತ್ತ ಸಮಿತಿದ.
ಹಾ ಆಯ್ತ ಪೂರ ಆಧುನಿಕತೆ.
ಹಾ ಅಂದ್ ಜೀರ್ಣೋದ್ಧಾರದ ಒಂಜಿ ವಾಟ್ಸಪ್ ಗ್ರೂಪ್ ಉಂಡು. ಎಂಚಿನೇ ವಿಷಯ ಇತ್ತಂಡ್ಲ ಗ್ರೂಪ್ ಪಾಡ್ನು ಗ್ರೂಪ್ ಪಾಡಿ ಕೂಡ್ಲೆ ಊರ್ದಗುಲು ಮಾತ ಇಂಚಿತ್ತ ನಾನೇ ಒಂಜಿ ಇಂಚಿತ್ತನ ಕೆಲಸ ಉಂಡು ಅಥವಾ ಇಂಚಿತ್ತ ನಾನೇ ಒಂಜಿ ಮೀಟಿಂಗ್ ಉಂಡು ಬರೋಡು ಒಂಜಿ ಗ್ರೂಪ್ ಪಾಡ್ನಂದಾಂಡ ಮಾತೆರ್ಲ ಒಟ್ಟಾದ್ ಬರ್ಪೆರ್. ಅವೊಂಜಿ ಧಾನ್ಯ ದೈವದ ಒಂಜಿ ಪ್ರೇರಣೆ ಬೊಕ್ಕ ಒಂಜಿ ನಮ್ಮಲ ಒಂಜಿ ನಮ್ಮಲ ಒಂಜಿ ಪ್ರಾಮಾಣಿಕವಾದ ಕೆಲಸ ಮಲ್ತೊಂದುಂಡು.
ಹಾ ಹಳ್ಳಿದಗಂಡ
ಹಾಗೆ ಜನಕಳೆಲ್ಲ ಒಂಜಿ ನಮ್ಮ ಮಿತ್ತ್ ಒಂಜಿ ವಿಶ್ವಾಸ ನಂಬಿಕೆ ಎಲ್ಲ ಉಂಡು. ಅಂಚಾದ್ ನಮ್ಮ ಎಂಚಿನ ಪಂಡಲ ಒಂಜಿ ಮಾತ ಊರ್ದವು ಮಾತ ಒಟ್ಟಾಪೆರ್, ಎಡ್ಡೆ ರೀತಿ ಸಹಕಾರ ಕೊರ್ಪೆರ್, ಕೊರೊಂದುಲ್ಲೆರ್, ಎಡ್ಡೆ ಎಡ್ಡೆ ನಡತೊಂದುಂಡು.
ಹಳ್ಳಿದಗಲೆಗ್ ನಮಕ್ ಕೊರ್ಪಿನ ಶಕ್ತಿ ಕಮ್ಮಿ ಇತ್ತನಲ್ಲ, ದೈವದ ಮಿತ್ತು ಭಕ್ತಿ ಜಾಸ್ತಿ ಉಂಡು.
ಹಾ ಹಾ ಖಂಡಿತ ಖಂಡಿತ ಕೊರ್ಪುನ ಶಕ್ತಿ ಕಮ್ಮಿ ಇತ್ತಂಡ್ಲ ಸ್ವತಃ ಬತ್ತದ ಮೂಲ ದುಡಿಮೆ ಮಲ್ಪುನಂಚಿನ ಒಂಜಿ ಹುಮ್ಮಸ್ಸು ಉಂಡು ಅಗಲ್ಡ.
ಹಾ ಮುಲ್ಪ ಏನಾನ ಒಂಜಿ ಇತ್ತೆ ದೈವದ ನೇಮ ಆವಡ್ ಏನ ಕಾರ್ಯಕ್ರಮ ಇತ್ತನಲ್ಲ ಊರ್ದಗುಲು ಅಗಲ್ನ ಶ್ರಮದಾನ ಆವಡ್, ಪಣವು ಕೊರ್ಪಿನ ಆವಡ್, ಏನ ಅವು ಅವು ಪೂರ ವಾ ರೀತಿ ನಡತೊಂದುಂಡು.
ಹಾ ಊರ್ದಗುಲು ಒಟ್ಟಾದ್. ಹಾ ಹಾ ಖಂಡಿತ ಎಡ್ ಎಡ್ಡೆ ಉಂಡು ಪಣ ಮತ್ತೆ ಎಡ್ಡೆ ರೀತಿ ಇತ್ತೆ ಮೊರನಿ ಎಂಕಲ್ನ ಕಾಲಾವಧಿ ದರ್ಶನ ಸೇವೆ ಆವನಗ ಕೆಲವು ಮತ್ತೆ ಐಟಮ್ ವೈಸ್ ಎಂಕುಲು ಇಂಚ ಮಲ್ತದೆ ನಿಗುಲು ಒಂಜಿ ಇಂಚಿತ್ತನ ಕೊರ್ಲೆ ಇಂಚಿತ್ತನ ಕೊರ್ಲೆ ಒಂದು ಒಂಜಿ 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 ಐಟಮ್ ಕೇನ್ನಗ ಮಾತೆರ್ಲ ಕೇನ್ಲಕ ರಪ ರಪ ಕೊರ್ತೇರು.
ಹಾ ಹಾ
ಏರ್ಲ ಒಂಜಿ ಆಪುಜಿಂದ್ ಬಂತಜೆರ್. ಅಂಚಾದ್ ಎಡ್ಡೆ ರೀತಿ ನಡತುಂಡು. ಪೋಯಿನ ಈ ದರ್ಶನ ಕಾಲಾವಧಿ ದರ್ಶನ ಸೇವೆ ಪೂರ ಖರ್ಚು ಬೋದು ಎಂಕಲ್ ಒಂಜಿ ಎಂಬತ್ತು ಸಾವಿರ ಒರಿದುಂಡು.
ಹಾ ಕಾಲಿ ಕಾಲಾವಧಿ ದರ್ಶನ ಸೇವೆ.
ಕಾಲ ದರ್ಶನ ಸೇವೆಡೆ ಪೂರಾ ಖರ್ಚು ಖರ್ಚು ವೆಚ್ಚ ಪೋದು ಎಂಬತ್ತು ಸಾವಿರ ರೂಪಾಯಿ ಒರಿದುಂಡು.
ಹಾ ಹಾ
ಅವೇನು ಎಂಕುಲಿತೆ ಬ್ಯಾಂಕ್ ಎಫ್ ಡಿ ದೀಪ ಇತ್ತೆ ನೆತ್ತ ಲೆಕ್ಕಡು ಒಂಜಿ ಬ್ಯಾಂಕ್ ಒಂಜಿ ಎಂಬತ್ ಮೂ ಮೂರು ಲಕ್ಷ ಎಫ್ ಡಿ ಉಂಡು.
ಹಾ ಅಂಚನ. ಹಾ
ಬೊಕ್ಕ ಒಂತೆ ಎಸ್ ಬಿ ಒಂತೆ ಇತ್ತೆ ರನ್ನಿಂಗ್ ಒಂತೆ ಒಂತೆ ಕಾಸು ಕೊಡಿ
ಹಾ ಒಂದಿತ್ತೆ ನೆಕ್ ಮುಂಡಾಳ ಸಮುದಾಯದಗುಲೆ ಐತ ಒಂಜಿ ಚಾಕ್ರಿ ಮಲ್ಪನ ಚಿತ್ತಿನ ಒಂಜಿ ಕ್ರಮ.
ಚಾಕ್ರಿ ಹಾ ಅಂದ್
ಈ ಮುಲ್ಪದಗುಲು ಈ ಚಾಕ್ರಿ ಮಲ್ತೊಂದು ಇಪ್ಪುನಗುಲು ಆವಡ್, ನೆತ್ತ ಈ ಸಂಕ್ರಾಂತಿ ಕರ್ಪುನ ಆವಡ್, ಈ ವರ್ಷಾವಧಿ ಆಪಿನಂಚಿತ್ತಿನ ಕಾರ್ಯಕ್ರಮ ಇಪ್ಪಡು, ಅಂಚನೆ ಈ ನೇಮೋತ್ಸವದ ಬರ್ತುಡು ಅಗಲ್ನ ಚಾಕ್ರಿ ದಾದ ಅಗುಲವಿನಿಂಚ ನಡಪಡೊಂದುಲ್ಲೆರ್.
ತೊಂದರೆ ಜಿ ಅಗುಲು ಚಾಕ್ರಿ ಕೆಲಸ ಮತ್ತೆ ಲೈಕ್ ಮಲ್ಪೇರು ದಾಲ ಆಗಲ್ ದಾಲ ತೊಂದರೆ ಜಿ. ಪಂಡ ಅಗುಲ್ಲ ಈ ಕೂಲಿ ಬೇಲೆ ಮತ್ತೆ ಪೋಪನಗುಲು ಎದಾಗಲ ಬತ್ತಂತ ಒಂದು ಮಲ್ಪರೆ ಅಂತ ಕಷ್ಟ ಹಾ ಅವಲ ಇಪ್ಪುಡದೆ ಅವನ್ನ ತೋಡತ ಅಂಚಾದ ಮಂಗಳವಾರದ ಪೂಜೆ ಸಂಕ್ರಮಣ ಪೂಜೆ ಒಂಜಿ ದಾಲ ತೊಂದರೆದಂತೆ ಮಲ್ತೊಂದುಲ್ಲೆ ನಿರಂತರ ಆವೊಂದುಂಟು.
ಅಗಲಿಗೆ ವೈಯಕ್ತಿಕ ಜೀವನ ಎಲ್ಲ ಉಂಟು. ಈ ಕ್ಷೇತ್ರ ಈ ವರ್ಷ ಜೀರ್ಣೋದ್ಧಾರ ಆವೊಂದಿತ್ತೆ ಮಸ್ತ್ ವರ್ಷ ಜೀರ್ಣೋದ್ಧಾರ ಈ ಸಂದರ್ಭ ನಡು ಮಧ್ಯ ನಿಗಲೆದಾಲ ನಿಂಜಿ ಗೋಚರ ವೈದ್ಯನಂಚಿತ್ತಿನ ಈ ಕ್ಷೇತ್ರದ ಅದನ್ನ ಕಾರ್ಣಿಕ ಪನ್ಪುನ ನೀರೇನಂತ
ಅಂದ್ ಜೀರ್ಣೋದ್ಧಾರ ಆಯ್ನೇಡ್ ಬೊಕ್ಕ ಕಾರ್ಣಿಕ ದಾದ ಪಂಡ ಪ್ರತಿಯೊಂಜಿ ಜನಕ್ಲೆಲ ಒಂಜಿ ಅಗುಲಗುಲು ಎನ್ನಿನ ಒಂಜಿ ಕಾರ್ಯ ಆವೊಂದುಂಡು. ಅವು ಒಂಜಿ ಜನಕ್ಲೆ ಒಂಜಿ ಎಡ್ಡೆ ನಂಬಿಕೆ ಉಂಡು.
ಮೂಲ್ಬತ್ತು ಏನ ನೆನೆತ್ತದ ಪೋಯೆರ್
ಖಂಡಿತ ಖಂಡಿತ ಎಂಚಿನ ನೆನತ್ವಿನವರು ಅವು ಕಾರ್ಯ ಅಗಲ್ನ ಪ್ರತಿಯೊಂದು ಆವೊಂದುಂಡು.
ಹಾ.
ಅವು ಒಂಜಿ ಎಡ್ಡೆ ಆಗಲಿ ಭಕ್ತಿ ಜನಕ್ಲೆಗ್ ಉಂಡು. ಅಂಚಾದ್ ಪ್ರತಿಯೊಂಜಿ ಜನಲ ಇಡೆ ಬತ್ತದ ಒಂಜಿ ಕೈ ಮುಗ್ಗಿದು ಎಲ್ಲಡಿ ಎಂಚಿನ ಒಂಜಿ ಕಾರ್ಯಕ್ರಮ ಆಪುಂಡ್ಲ ನೆಕ್ ಮೊಗಲ್ನ ಬುದಾರ್ ಬಂಡಲ ಒಂಜಿ ಪ್ರಾರ್ಥನೆ ಮಲ್ತೊಂದು ಒಂಜಿ ಕ್ರಮ ಈ ಊರುಡು ದೀವೊಂದೆರ್.
ಹಾ.
ಅಂಚ ಪಂಡ ಆತೊಂಜಿ ನಂಬಿಕೆ ಆಗಲಿ ಉಂಡು. ಅಗುಲು ನೆನೆತಿನ ಕಾರ್ಯ ಆವೊಂದು ಉಂಡು ಪನ್ಪುನ ಒಂಜಿ
ಹಾ, ಮಸ್ತ್ ಜನ ನೆನೆತ್ ಕಾರ್ಯ ಆಯ್ ಬೊಕ್ಕ ಮುಡಿ ಬತ್ತ ಬಂತ ಅಗಲ್ನ ಪರಕೆ ಒಪ್ಪದಿನಲ್ಲ
ಖಂಡಿತ ಖಂಡಿತ ಇಡೆ ಬತ್ತದ ಹಣ್ಣಕಾಯಿ ಮತ್ತೆ ಮಲ್ಪನಗುಲು ಉಲ್ಲೇರು.
ಹಾ.
ಕಾರ್ಯ ಆ ಒಡ್ಡ ದುಂಬುಲ ಪ್ರಯತ್ನ ಮತ್ತು ಮಲ್ಪನಗುಲು ಉಲ್ಲೇರು. ಇಜ್ಜಿಡ ಅವೆಡ್ ಬೊಕ್ಕಲ ಕಂಬೆರ್ಲನ ಉಲಾಯಿಡ್ ಕಲ್ಲುಂಡತೆ ಐಕೊರಿ ಬೆಳ್ಳಿದ ಒಂಜಿ ಕವರ್ಲ ಕೊರ್ತೆರ್.
ಹಾ. ಹಾ. ಹಾ, ಬೆಳ್ಳಿದ ಪಟ್ಟಿನ
ಬೆಳ್ಳಿದ ಪಟ್ಟಿನ ಕೊರ್ತೆರ್. ಮೂರು ಕಿಶೋರ್ ಆಚಾರ್ಯ ಪುನರ್ ಒಂಜಿ ಬೆಳ್ಳಿದ ಕವರ್ ಕಲ್ಲದ ಒಂಜಿ ಕುಲ ಕೊರ್ತೆರ್.
ಹಾ.
ಜೀರ್ಣೋದ್ಧಾರ ಸಮಯಡು ಆ, ಒಂಜಿ ರಡ್ಡ್ ದಿನ ಇಪ್ಪನಾಗ ಹೊರೆ ಕಾಣಿಕೆ ಒಂಜಿ ಕ್ರಮ ಮಲ್ತೊಂದ.
ಹಾ. ಹಾ.
ಹಿರಿಯ ಕಡ್ದು ಕಾಜಿರುತ್ತು ಕಾಜಿರುತ್ತು ತೊಡ್ದು ಕಾಜಿರುತ್ತು ಜುಮಾದಿ ಸ್ಥಾನ ಅಲ್ಲಿ ತೊಡ್ದು ಇಡೀ ಮೆರವಣಿಗೆ ಮಲ್ತೀನಿ. ಬಾರಿ ಜನ ಊರ್ದ ಒಂದು ಒಟ್ಟಾದ ಸಾಧಾರಣ ಒಂಜಿ ನೋದ್ ವೆಹಿಕಲ್ ಅವು ಆತ್ ಒಟ್ಟಾದ ಬಾರಿ ಜನ ಮಸ್ತ್ ಮತ್ತ ಹೊರೆ ಕಾಣಿಕೆ ಕೊಡ್ತೇವೆ.
ಹಾ, ಹೊರೆ ಕಾಣಿಕೆ.
ಹಂಗೆಲ್ಲ ಒಂದು ಉಪಯೋಗ ಆದ ಬೊಕ್ಕ ಐತ ಅರ್ಧಾಂಶ ಒರಿದ.
ಹಾ, ಹಾ, ಹಾ.
ಹಾ.
ಹಾ, ಅಂಚ ಪಂಡ ಈ ಬಬ್ಬುನ ಈ ಜೀರ್ಣೋದ್ಧಾರದ ಪ್ರಕ್ರಿಯೆ ಶುರುವಾದ ಆಯ್ತಾ ಹೊರೆ ಕಾಣಿಕೆ ಆವಡ್ ನೇಮೋತ್ಸವ ಆವಡ್ ಒವ್ವೇ ಬೇಲೆಗ್ಲ ಇಡೀ ಊರ್ದಗುಲು ಕೈಕ್ ಕೈ ಸೇರ ಒಂದು ಮಾತಿರ್ಲ ಅದಲ್ಲ ಶಕ್ತಿ ಅನುಸಾರವಾದ ನೆಕ್ಕ್ ಕೊರೊಂದು.
ಹಾ. ಹಾ, ಹಾ. ಖಂಡಿತ ಖಂಡಿತ.
ಆ, ನೆತ್ತ ಪೂರ ಏಳ್ಗೆಗ್ಲ ಊರ್ದಗಲ್ಲ ಸಹಕಾರ ಉಂಡು ಪನ್ಪರ.
ಖಂಡಿತ ಖಂಡಿತ ಉಂಟು. ಅಯ್- ಅವು ಮಾತಾಡ್ಲೆ ಹೆಚ್ಚ ನೆತ್ತ ಕರಸೇವೆ.
ಹಾ.
ಕರಸೇವೆ ಮಸ್ತ್ ಜನ ಮಲ್ತೇರು, ಮಸ್ತ್ ಜನ ಮಲ್ತೇರು.
ಆ, ನಮ್ಮ ದುಡ್ಡು ಕೊರ್ದು ಮಲ್ಪುನ ಹಿಡ್ದಲ ನಮ್ಮ ಊರ್ದಗುಲು ಭಕ್ತಿರ್ ಬತ್ತಲ್ಲ.
ಹಾ, ಕಾಜಿರು- ಖಂಡಿತ. ಖಂಡಿತ ಈ ಕೂಲಿ ಬೇಲೆ ಟೈಪ್ the ಹೆಚ್ಚಿನ ಒಂಜಿ ಸ್ವಲ್ಪ ಪರ್ಸೆಂಟ್ ಕರಸೇವೆ ಆಗ್ತದೆ.
ಹಾ. ಕರಸೇವೆ
ನಮ್ಮ ಕಾಜಿರ್ತು ಜವನಿಯರ್ ಮಸ್ತ್ ಉಂದೆಕ್ ಸಹಕಾರ ಮಲ್ತೇರು.
ಹಾ ಹಾ
ಇವ್ರದಾಗಲ್ಲ ಬೈದಾರೆ.
ಹಾ.
ಇವ್ರದಾಗಲ್ಲ ಸದಾ ನಮ್ಮಲ್ಲಿ ಒಂಜಿ ರಾಮಪ್ಪ ನಾಯಕ್ ಬೊಕ್ಕ ಅಗುಲು ಮೆಗ್ಗೆ ಬಲಯನಗುಲು ಮತ್ತೊಂಜಿ ಫ್ಯಾಮಿಲಿ ಉಂಡು ಮೂಲು.
ಹಾ.
ಅಗುಲು ಮಸ್ತ್ ರಾತ್ರಿ ಬಗ್ಗೆ ಅಗುಲು ಇಲ್ಲಾಡ್ ಕೊಲ್ನೇ ಇಜ್ಜಿ ಮೂಲೆ ಮತ್ತೆ ಕೊಲ್ನು.
ಮೂಲೆ ಹಾ, ಹಾ, ಹಾ.
ಅವೇಡ್ ಬೊಕ್ಕ ಜೀರ್ಣೋದ್ಧಾರ ಆಯ್ನಾಡ್ ಬೊಕ್ಕ ತಗಡದ ಚಪ್ಪರ ಉಂಡತೆ.
ಹಾ, ಅಂದ್
ಒಂದು ಲಕ್ಷ ಎಂಬತ್ತೆರಡು ಸಾವಿರ ಆಗುಲೇ ಕೊರನಿ.
ಆ ವೆಡ್ ಬೊಕ್ಕ ಕೂಡ.
ಅಂದ್ ಅವೇಡ್ ಬೊಕ್ಕ ಜೀರ್ಣೋದ್ಧಾರ ಬೊಕ್ಕ ಆ ತಗಡದ ಚಪ್ಪರ ಒಂದು ಲಕ್ಷ ಎಂಬತ್ತೆರಡು ಸಾವಿರ ಆ, ಅವೇ ಉಪೇಂದ್ರ ನಾಯಕ್ ರಾಮಪ್ಪ ನಾಯಕ್ ಅಗುಲು ಬಂದು ಮೆಗ್ಗೆ ಬೆಲೆ ಒಟ್ಟಾದ ಕೊಡ್ತೇವೆ.
ಈ ಊರುಗು ಸಾಧಾರಣ ನೆಕ್ ಸಂಬಂಧಪಟ್ಟಿನ ಈ ಊರು ನೆಟ ಒಂಜಿ ಏತು ಇಲ್ಲು ಒಂಜಿ ಏತುಲ್ಲ?
ಎಲ್ಲಿ ಹೆಚ್ಚು ಎಂಗಲ ಮುತ್ತೂರ್ದ ಒಂಜಿ ಮೂವತ್ತೈದು ಇಲ್ಲಿ ಉಂಟು.
ಹಾ.
ಮುತ್ತೂರ್ದ ಊರು.
ಮುತ್ತೂರುಡು.
ಆತೆ.
ಹಾ, ಅವೆಡ್ ಬೊಕ್ಕ ಕಾಜರ್ ಗೊತ್ತು.
ಕಾಜರಗುತ್ತು ಅಂಚಿ ಕೊಂಡಾಡಿ ಪಡ್ಡಾಮು ಅಂಚ.
ಕುದಿ ಗ್ರಾಮ ಎಂಚಿ ಕಾಜರ್ ಗೊತ್ತು ಒಂದು
ಇಂಚಿ ಸಾಧಾರಣ ಬೈರಂಜೆ ಮಟ್ಟ, ಬೈರಂಜೆ ಮಟ್ಟ.
ಬೈರಂಜೆ ಮುಟ್ಟ.
ಬೈರಂಜೆ ಕಂದರಗುಂಡಿ ಅಂತ ನೆಕ್ಸ್ಟ್ ಇಯರ್ ಉಂಟು. ಅದನ್ನ ಬೈರಂಜೆ ದೇವಸ್ಥಾನ ಆ ಗ- ಆ ಗಡಿ, ದೇವಸ್ಥಾನದ ಅಂದ್ ಅಂದ್ ಅಂದ್.
ಹಾ, ಬೈರಂಜೆ ದೇವಸ್ಥಾನ ವ್ಯಾಪ್ತಿ ಪೂರ ನೆಕ್ ಸಂಬಂಧಪಟ್ಟಿನ.
ಸಂಬಂಧಪಟ್ಟ.
ಬೊಕ್ಕ ಈ ಕ್ಷೇತ್ರದ ಒಂಜಿ ನೇಮೋತ್ಸವ ವಾರ್ಡ್ ಅಂಚನೆ ನಡಪುನಂಚಿತ್ತಿನ ಕಾಲಾದಿದ ಸೇವೆದ ಬಗ್ಗೆ ಪನ್ಪುನಾಂಡ ಏನಂತ?
ಪರ ಕಾಲಾವಧಿ ಸೇವೆ ಅವು ಪ್ರತಿ ವರ್ಷ ಕೊಡಿ ತಿಂಗೊಲ್ದ ಪುಣ್ಣಮೆದಾನಿ ದುಂಬುಲ ಆವೊಂದಿತ್ತಿನ ಬಾರಿ ಅನಾದಿ ಕಾಲ.
ಮಸ್ತ್, ಹಾ,
ಕೊಡಿ ತಿಂಗೊಲ್ದ ಪುಣ್ಣಮೆದಾನಿ.
ಹಾ.
ಆ ಪುಣ್ಣಮೆ ದಿನ ತಾನಿ ನೆತ್ತ ಕಾಲಾವಧಿ ದರ್ಶನ ಸೇವೆ ಆಪುಂಡು.
ಹಾ.
ಒಂದು ಆಯ್ನೆ ಇಡ್ಬಕ್ಕ ಒಂಜಿ ತಿಂಗಳ ಬೊಕ್ಕ ಕಾಜೂರು ಗೊತ್ತದ.
ಜುಮಾದಿ.
ಅಂದ್ ಬೊಕ್ಕದ ನೆಕ್ಸ್ಟ್ ನೆಕ್ಸ್ಟ್ ಪುಣ್ಣಮೆಗೆ ಕಾಜೂರು ಗೊತ್ತದ.
ಹಾ, ಜುಮಾದಿ ಪರಿವಾರ ದೈವ.
ಜುಮಾದಿ ಬೊಕ್ಕ ಪರಿವಾರದ ಕೋಲ ಆಪುಂಡು.
ಹಾ.
ಪ್ರತಿ ವರ್ಷ ದುಂಬುಡಿಜಿತ್ತಿನ.
ಹಾ, ದುಂಬುರ್ದಿಂದ ನಡ್ತೊಂಬ ಇದೆ ನೆಲ ಕುದಿದ ಪ್ರಕಾರ.
ಹಾ, ಆ ಪ್ರಕಾರ ಇತ್ತೆಲ್ಲ ನಡತು ಅಂದ್ ಅವು ಇತ್ತೆದ ನಿಶ್ಚಯ ಆತು ಅನಾದಿಕಾಲ ಎಂಕಲಿಗೆ ಗೊತ್ತು ಬರಿ.
ಈ ಊರುಗು ಈ ಮಡಸ್ಥಾನ ಗುತ್ತು ಪುರ ಬಂದ ಐಕ್ ಸಂಬಂಧ ಪಟ್ಟಿನಗುಲು ಪನ್ಪುನ ಐತ ಬಗ್ಗೆ ಪನ್ಪುನ.
ಆ ನೆಕ್ ಸಂಬಂಧಪಟ್ಟಿನ ಮೇನ್ ಬಣ್ಣ ಮುತ್ತೂರು ಬೂಡು.
ಹಾ.
ಬೊಕ್ಕ ಸೆಕೆಂಡ್ ಮಾಂಬೆಟ್ಟು ಬೀಡು.
ಹಾ, ಮುತ್ತೂರು ಬೂಡು ಬೊಕ್ಕ ಮಮ್ಮೊಟ್ಟು ಬೂಡು ಬಂದ್.
ಜಾಯಿಂಟ್ ಅವು. ಅಪಂಡ ದುಂಬು ಅಗಲ್ನ ಒಂಜಿ ಫ್ಯಾಮಿಲಿ ಅವು.
ಹಾ.
ದುಂಬು ಅಗಲ್ನ ಒಂಜೇ ಫ್ಯಾಮಿಲಿ ಅವು ಮತ್ತ.
ಹಾ.
ಒಂಜಿ ಫ್ಯಾಮಿಲಿ ಮೂಲ ಉಂಡು, ಒಂಜಿ ಫ್ಯಾಮಿಲಿ ಹಂಚ್ಬೋದು ಅಂಚಾತಿನಿ. ಅಂಚಾದ್ ಒಂದಕ್ಕೆ ರಡ್ಡು ಫ್ಯಾಮಿಲಿ ಸಂಬಂಧಪಟ್ಟ ಮುತ್ತೂರು ಬೂಡು, ಮಾಂಬೆಟ್ಟು ಬೀಡು.
ಮಾಮೂಲು. ಹಾ.
ಅಂಚನೆ ಕಾಜೂರು ತೂಲ.
ಹಾ.
ಕಾಜೇರು ಗುತ್ತು ಮಾಂಬೆಟ್ಟು ಬೀಡುಲ, ಸೆಕೆಂಡ್ ಮುತ್ತೂರು ಬೀಡು ಕಾಜೂರು ದೈವಸ್ಥಾನ.
ದೈವಸ್ಥಾನ.
ಅಂಚ.
ಇದು ಪೂರ ಅಭ್ಯುದಯ ಅಂಡ್ ನಾನ ಒಂದು ಕ್ಷೇತ್ರ ಬೆಳಗೊಂದುಂಡು. ನನ ನೆತ್ತ ಭವಿಷ್ಯದ ನಿಗಲ ಯೋಜನೆ ದಾದ ಉಂಡು ಬಂದು?
ನನ್ನ ಭವಿಷ್ಯದ ದಾದ ಪಂಡ ಒಂದೊಂಚೂರು ಗ್ರಾಮ ಅತೀ ಗ್ರಾಮೀಣ ಪ್ರದೇಶ ಇಪ್ಪುನ ಪಂಡ ಈ ರೋಡ್ ಇಂಚಿ ಕಂಟಿನ್ಯೂ ಆಪುಜಿ, ಹೂವು ಆಡೆ ಬೋರು ಡೆಡ್ ಎಂಡ್ ಆಪುಂಡು. ಅಂಚಾದ್ ಈ ರೋಡ್ ಬತ್ತಿನಗುಲು ಮಾತ್ರ ಪಿರ ಪೋಪುನ ತಂದೆ ಅಂಚಿಂಚಿ ಜನಕುಲು ಏರ್ಲ ಪಾಸ್ ಆಪುನ ಕ- ಬರಿ ಕಡಿಮೆ.
ಹಾ.
ಅಂಚಾದ್ ಒಂಜಿ ಜನಕಲೆಗ್ ಒಂಜಿ ಊರ್ದಾಗ ಮತ್ತೆ ಗೊತ್ತಾಪಿಲಕ್ಕ ಒಂಜಿ ಆ ಟರ್ನಿಂಗ್ ಮಿತ್ ರೋಡ್ ಒಂಜಿ ಕಮಾನ ಆವಡು ಅನ್ಪುನಲ ಒಂಜಿ ಯೋಜನೆ ಉಂಟು.
ಪ್ರವೇಶ ದ್ವಾರ.
ಪ್ರವೇಶ ದ್ವಾರ ಮಲ್ಪೊಡು ಅನ್ಪುನ ಒಂಜಿ ಯೋಜನೆ ಉಂಟು.
ಹಾ.
ಅಂಚನೆ ನೆಕ್ಕಲ ಒಂಜಿ ಎಡ್ಡೆ ರೀತಿಡ್ ಒಂಜಿ ಕಾಂಪೌಂಡ್ ಮಲ್ಪೊಡು ಅನ್ಪುನ ಒಂಜಿ ಪ್ಲಾನಿಂಗ್ ಉಂಡು.
ಹಾ.
ಬೊಕ್ಕ ಒಂತೆ ಸರ್ಕಾರದ ನೆರವು ಸಿಕ್ಕಂಡ ಊರ್ದ ಮತ್ತೆ ಸಹಕಾರಕ್ಕೆ ತೊಂದು ಮಲ್ಪೊಡು ಅನ್ಪುನ ಒಂಜಿ ಮನಸ್ಸುಂಡು. ದೇವರು ಮಲ್ಪವೇರು ಆವಡು ಅನ್ಪುನ ಒಂಜಿ ನಂಬಿಕೆ ಉಂಡು, ಮಲ್ಪುವ. ಈ ರಾಜಗೋಪುರ ಏನೋ ಅನ್ಪೇರು ರಾಜಗೋಪುರ ಅಂದ್ ಪ್ರತಿಯೊಂಜಿ ಕಡೆ ಇಟ್ಲ ಇಪ್ಪುಂಡು.
ಹಾ. ರಾಜಗೋಪುರ. ಹಾ.
ಪೌಲಿ ಪೌಲಿ ಅನ್ಪೇರು. ಅವೊಂಜಿ ಮಲ್ಪೊಡು ಅನ್ಪುನ ಒಂಜಿ ಯೋಜನೆ ಉಂಡು. ಅವು ಆನಿ ಪೋಯಿನ ದರ್ಶನ ಸೇವೆಡ್ ಮುತ್ತೂರು ಬೂಡುದ ಇಲ್ಲದಗಲು ಮಲ್ಪೊಡು ಅನ್ಪುನ ಒಂಜಿ ದೈವ ಅವ್ಲು ಅದನ್ನ ಪೇರ್ ಪರ್ರೆ ಪೋಯಿನದ ಕೇಂದುಂಡು.
ಹಾ, ಬೂಡ್ದಲೆ ಕೊಡು ಆವಡು ಬಂದು.
ಬೋರ್ದಲೆ ಆ ಬೋರ್ದಲೆ ಕೊಡೆ ಒಂಜಿ ಆವಡು ಪಂದ್ ಕೇಂದುಂಡು. ಅಗುಲು ಹಾ ಪಂದ್ ಒಪ್ಪಿದೆರು. ಅಗಲೇ ದೇವರು ಬುದ್ಧಿ ಕೊರ್ನ ಮಲ್ಪೇರು ಅನ್ಪುನ ಒಂಜಿ ವಿಶ್ವಾಸ ನಂಬಿಕೆ ಎಂಕಲೆ ಉಂಡು.
ಅಗುಲು ಪಿರವಂಶಿಯಡ್ಲ ಗ್ರಾಮದಗುಲು ಒಟ್ಟಾದ ಒಂಜಿ ಮಲ್ಪೊಡು ಪನ್ಪುನ ಒಂಜಿ ಎಂಕಲೆಲ ಒಂಜಿ ಮನಸ್ಸುಂಡು.
ಉಂಡು.
ಅಗುಲು ಪ್ರೇರಣೆ ಕೊರಿಯರ್ಡ ಶಕ್ತಿ ಕೊರಿಯರ್ಡ ಆವು ಮಲ್ತೊನುವೆರ್ ಪನ್ಪುನ ಒಂಜಿ ನಂಬಿಕೆ ಎಂಕಲೆ ಉಂಡು.
ಖಂಡಿತ. ಮುಲ್ಪ ಈ ಕ್ಷೇತ್ರಡು ಆವೊಂದಿಪ್ಪುನ ಸೇವೆದ ಬಗ್ಗೆ, ಅಂಚನೆ ಈ ಕ್ಷೇತ್ರ ಬುಲೆದು ಬತ್ತಿನಂಚಿತ್ತಿನ ವಿಚಾರದ ಬಗ್ಗೆ, ಅಂಚನೆ ನನ್ನ ದುಂಬು ಆವಡಾಪಿನಂಚಿತ್ತಿನ ಯೋಜನೆ ಒಂದು ಮಾತೈತ ಬಗ್ಗೆ ಎಂಕಲೆಗ್ ಒಂಜಾತ್ ಪಾತೆರದ ನುಡಿಮುತ್ತನ್ ಕೊರಿನಂಚಿತ್ತಿನ ಕೊಡೋರ ದೇವೇಂದ್ರ ನಾಯಕ್ ಮೇರೆಗೆ ಕೊಡೋರ ಎಂಕಲ ಚಾನಲ್ the ಪರವಾದ ಸೊಲ್ಮೆ ಸಂದಾಯ್ತ ಮಲ್ತೊಂದು ಈ ಕ್ಷೇತ್ರದ ಕಾರ್ಣಿಕ ನನಾತ್ ದುಂಬದ ದಿನಟು ಬೆಳಗಂದ ಬರಡು ಪನ್ಪಿನಂಚಿತ್ತಿನ ಪ್ರಾರ್ಥನೆ ಎಂಕಲ್ನ ಇಪ್ಪುಣು ಪನ್ಪಿನಟ್ಟು ಎಂಕಲ್ನ ಈ ತೊಟ್ಟು ಇರ್ನ ಪೊರ್ತು ಎಂಕಲೆ ಕೊರ್ನೇಕ್ ಕೊಡೋರ ಸೊಲ್ಮೆ ಸಂದಾಯ.
ನಾಯಕ್ ಖಂಡಿತ.
ಪರಕೆದ ಪ್ರಯುಕ್ತವಾದ ನೇಮನು ಕೊರೊಂದು ಆ ನೇಮದ ಕರ್ತೃ ಏನಂತಿನ ಶಶಿಕಲಾ ಮೇರೆ ಎಂಕಲ್ ನಟ್ಟುಲ್ಲೇರು. ನಮಸ್ತೆ ಮೇಡಮ್.
ಹಾ ನಮಸ್ತೆ.
ಇನಿತ ಇರು ನೇಮ ವಾ ಕಾರಣಗಾದು ಕೊರೊಂದುಲ್ಲಾರ್?
ಕಾರಣ ದಾಲಜ್ಜಿ ಮೂಜಿನೇ ವರ್ಷ ಮಲ್ಪುಡು ಪಂದ್ babbuswami ಪಂದಿತ್ತೆರ್ ಮೂಲು ಜೀರ್ಣೋದ್ಧಾರ ಆದ್ ಆ ಸುರುತನೆ ಮಲ್ತೇರ್ ಬೊಕ್ಕ ಕುಡ ರಡ್ಡ್ ಸರಿ ಮಲ್ಪಲೆ ಪಂಡೆರ್.
ಹಾ
ಅದಾಗ ಐಕ್ ಮೊಗುಲ್ದಲ ಪೋಯಿನ ವರ್ಷ ಆದಿತ್ತುಜಿ ಬೊಕ್ಕ ಯಾನ್ ಒಂಜಿ ವರ್ಷ ಕೊರ್ಪೆ ಮೂಜನೇ ವರ್ಷ ಪಂದ್ ಎನ್ನುತ್ತೆ babbuswami ಮನಸ್ಸು ಎನ್ನೊಂದಿನಿ.
ಹಾ ಇರಿನ ಮನಸ್ಸು ಏನೊಂದಿತ್ತಾರೆ. ಹಾ
ಅವು babbuswami ಮಲ್ಪೊಂಡೆರ್ ಆರೆ ಎನ್ನದಾಲಜಿ ಯಾನ್ದಾಲ ಮಲ್ಜಿ ಆರೆ ಮಲ್ತೊಂಡೆ ಎನ್ನ ಕಾರ್ಣಿಕ ಆತುಂಡು. ಹ್ಮ್
ಇರೆಗ್ ಇರ್ನ ಬೊಕ ಬಬ್ಬು ಸ್ವಾಮಿನ ಭಕ್ತಿದ ಬಗ್ಗೆ ಪನ್ಪುನಾಂಡ ಏನಂದ್ ಪನ್ಪರ್?
ಭಕ್ತಿ ಪಂಡ ಮಸ್ತ್ ಉಂಡು. ಯಾನ್ ಒಂಜಿ ಸರಿ ಜೆತ್ತ್ ತಿನ್ನದಾಗ ಇಂಕ್ ಉಸಿರಾಟನೆ ಬಂದಾದಿತ್ತುಂಡು.
ಹಾ
ಅಪಗ ಬಬ್ಬು ಪಂದಿನ ತೆಗಿನ ಯಾನ್ ಲಕ್ಕ ಕುಲ್ಲದು ಉಸುರು ಬರ್ನ ಮುಟ್ಟ ಹಾರ್ಟ್ ಗುದ್ದುದು ಗುದ್ದು ಗುದ್ದು ಉಸುರು ಬರ್ನ ಮುಟ್ಟ ಗುದ್ದದು ಬೊಕ್ಕ ನನ್ನ ಬದುಕೈನ ಜೀವಗು ಒಂದು ನೇಮ ಕೊಡಿಗಡ ಕೊರತೀನಿ.
ಹಾ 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 ಒಂದು ಜೀವ ಕೊರ್ನಿ ಬಬ್ಬು ಅಂಚಾದ ಬಬ್ಬುಗೆ ನೇಮ ಕೊರ್ಪೆ ಅವನ್.
ಅಂದ ಪನ್ನಗ ಪ್ರೀತಿ ಅರು ಏನ ಒರ್ಪ ಇರತ್ತೆ ಐಕೆ ಪ್ರೀತಿ ಯಾನ್ ಒಂಜಿ ನೇಮ ಕೊರ್ನಿ.
ಹಾ
ಯಾನ್ ಕೊರ್ಪೆ ಬಂದು ಪರಕೆ ಬಂತಿಜಿ ಯಾನಾರು ಏನನ್ನ ಒರ್ತಿನೈಕ್ ನೇಮ ಪಡ್ಡ ಮುಲ್ಲ ಮಲ್ತರ ಮುಲ್ಲ ಅವ ಪೂಜೆ
ಆ ನೀರೊಂದು ಇನಿ ಮಲ್ತೊಂದು ಇಪ್ಪುನ ನೇಮ ಇರ್ನ ಮೂಜಿನೇ ಪರಕೆದ ನೇಮ.
ಅಂದ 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 ಹ್ಮ್
ಆ ನೆತ್ತ ಬಗ್ಗೆ ಇರ್ ನೇಮದ ಬಗ್ಗೆ ಪನ್ಪುನಾಂಡ ಏನಂದ್ ಪನ್ಪರ್ ಇರ್?
ನೇಮದ ಬಗ್ಗೆ ಪನ್ನಗ ಅವೇ ಮೂಲು ಮೂರನೇ ವರ್ಷ ಆವಡು ಪನ್ನೇಕ್ ದೇವೆರ್ ಒಂಜಿ ವರ್ಷ ಮಲ್ಪ ನಿನ್ನ ದಿನ ಈ ವರ್ಷ ಗೆತೊಂಡೆರ್ ಒಂದು ಅಂದ್ ಆತುಂಡು ಅಂದ್ ಒಂದು ಮೂರನೇ ವರ್ಷ ಇಂಕ್ ಆರ್ ಮಲ್ಪೊಂಡಿನ ಆರ್ ಮಲ್ಪೈನೆ babbuswami ನಮ್ಮ ದಲಜ್ಜಿ ಅರ್ನ ಕಾರ್ಣಿಕ ಆತುಂಡು ಮಸ್ತ್ ಉಂಡು ಅರ್ನ.
ಹಾ ಆ ಇರೇಗ್ಲ ಒಂಜಿ ಕೊರ್ಕ ಬಂದ್ ಮನಸ್ಸಿತ್ತನು ಅವೆಂಚನೆ ಮೂರನೇ ವರ್ಷ ಒಂದು ಸಿಕ್ಕಂಡಿದೆ. ಆ ಇರೆಗ್ ಇರ್ನ ಜೀವನೋಡು babbuswami ಹಿಡ್ದು ಆತಿನ ದಾದಂಡ ಒಂಜಿ ನನಲ ಎಂಕದಾಲ ಏಳಿಗೆ ಯಾವು ಬಂದೊಂಜಿ ಎನ್ನುನ ಅಂಚ.
ಹ್ಮ್ ಆ ಉಂಡು ಅವೇ ಜೀವ ಬದುಕೈರು ಎಡಕ್ಕ ಎನ್ನಿನ ಆಂಡ್ ಅವೇ ಒಂದೊಂಜಿ ನೇಮ ಮಲ್ಪೊಡು ಎನ್ನ ದಾರಿ ಮಲ್ಪೊಂಡೆರು ಆಂಡ್ ಕೆಲವು ಆತುಂಡು. ಬೊಕ್ಕ ಕಾಸ್ದ ಬಗ್ಗೆ ಎಡ್ಲಂತ ಕಮ್ಮಿ ಪೂರ ತಿನ್ನನ್ ಪೂರ ಬತ್ತು ಐಕಾಪಿನ ದೊಡ್ಡ ಪೂರ ವ್ಯವಸ್ಥೆ ಮಲ್ತ್ ಕೊಡ್ತೇರು ನೇಮ ಪೂರ ಕೊಡ್ತಿನ.
ಅಂದ್ ಅವೇ ಎಂಕುಲ್ಗೆ ಏನು ಬಣ್ಣ ಬನಗ ಒಂಜಿ ಬಬ್ಬು ಸ್ವಾಮಿನ ಬೊಕ್ಕ ಪರಿವಾರ ದೈವ ನೇಮ ಉಂಡ ಐಕ್ ಒಂಜಿ ಆತ ಮಲ್ಲ ಮಟ್ಟದ ಪಣವದ ವ್ಯವಸ್ಥೆ ಅವು. ಈರ್ ಒಂಜಿ ವರ್ಷ ರಡ್ಡು ಕಡೆಟ್ ಮಲ್ಪ ಒಂದುಲ್ಲ ರೈತ ಪಣವದ ಜೋಡಣೆ ಇರ್ನ ಬಂಗ್ ಇರೇಗೆ ಗೊತ್ತು ಈರೇನ್ ಪನ್ಪುನ ಅಣ್ಣ ಇನ್ನೊಂದು.
ಅಂಡ ಆಯ್ತ ಕಾಸ ಬಗ್ಗೆ ಪೂರ ಆರ್ babbuswami ಹೋದಾಗ ಕೊರಿಯೇರ್ ಐಕಾಪಿನ ಕಾಸು ಆ ಐಕಾಪಿನ ದಾದಾ ಗಲ್ಗೆ ಪೂರೆಲ್ಲ ಒಂಜಿ ಯೋಗ ಪುಣ್ಯ ಪೂರ ಆರೆ ಕೊಡ್ತೀನಿ. ನಮ್ಮ ದಾಲಜ್ಜಿ ಪೂರ ಮಲ್ಪೈನ ಆರೆ ಬಲಟ ಆರುತ್ತೀರ್ ದತ್ತರ್ ಯಾನ ಹುಸಿ ಎಂದೆ ಯಾನ ಎನ್ನದ ಎಂಕೇರ್ಲ ಜೀರೆ ಬಂಡದ ಆರೇ ಮಲ್ಪ ಹೋಗ್ತಾರೆ ಅರ್ನ ಕಾರ್ಣಿಕ ಎನ್ನ ದಾಲಜ್ಜಿ ಯಾನ ಒಂಜಿ ನೇವನಾತೆ ಒಂದು ಬಬ್ಬು ಸ್ವಾಮಿನ ಕಾರ್ಣಿಕ ನೇಮ ಮಲ್ಪರೆಗ್ ಸಾಧ್ಯದಾಗೆಲ್ಲ ಎರೆಗಲಜ್ಜಿ ಎಂಕಲ ಜಾ ನೆಟ್ ಮುಂಡಲ ನೆಟ್ ಯಾನ್ ಒರ್ತಿ ಮಲ್ತ ಬಣ್ಣ ಏರ್ಲ ಮಲ್ದಿ ಮಜ್ಜಿ ಕುಡ್ಲಾಡಿಡೆ ಮುಟ್ಟಲ್ಲ ಕುಡ್ಲಾಡಿಡೆ ಮುಟ್ಟಲ್ಲ ಯಾನ್ ಮಲ್ತನೆ ಯಾ ಮಲ್ದಿನ ತಾರು ಎನ್ನೆ ಒಣೆ ಆತೆ ಆರ್ ಮಲ್ಪೈನ ಅರ್ನ ಕಾರ್ಣಿಕ ಆತುಂಡು.
ಹಾ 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 ಅಂಚನೆ ಈರ್ನ ಕೋಲ ಈರ್ ಏನ ನೇಮ ಕೊರಿಯರ್ಡಲ ಆಯ್ತಾ ಪೆರೋಡಿಪ್ಪುನ ಶಕ್ತಿ babbu Swami ಏನಂತ.
ಹ್ಮ್ ಆರೆ ಅರ್ನ ಕಾರ್ಣಿಕ ಆರ್ ಈಶ್ವರನ ಅವತಾರತೆ ಬಬ್ಬುಲಾರೆ ಈಶ್ವರಲಾರೆತ.
ಹಾ ಹಾ ಅಂಚ.
ಹ್ಮ್ ನನ್ನೊಂಜಿ ಆಸೆ ಉಂಡು ಆ ಇಂಕಾರನ ಮಾನವರು ಪಡ್ತೂಡು ಪಾತಿರುಡು ಪಂಡದೆನ್ನ ಆಸೆ ಕೇನೊಂದುಲ್ಲ ಎದ ಬರ್ಪೆರ ಗೊತ್ತುಜ್ಜಿ.
ಹಾ ಹಾ ಈರ್ನ ಭಕ್ತಿಗೊಲಿದು ಬರೋಡು ಅಂತ ಪ್ರಾರ್ಥನೆ ಉಂಟು.
ಹಾ ಹಾ ಆ ಭಕ್ತಿಗ ಎಂಕ ಕನ್ನಟು ಪೂರ ಬರ್ಪೇರು.
ಹಾ
ಆ ಕನ್ನಟು ಏರ್ ಪಣ್ಣಗ ಆ ಆರೆಗ್ ಏರ್ ಒಂದು ಕಟ್ಟುವೇರು ಪಾನರ್ನಗಲು ಅಗಲ ರೂಪೊಡು ಬೈದೇರು ರಡ್ಡ್ ಗಗ್ಗರ ಬಸಂದನ ಇಲ್ಲ ಬೈದೇರು.
ಹಾ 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 ಈರ್ಡ ಪಾತೆರಗತೆ ಸಂಭಾಷಣೆ ಆಪುಂಡು.
ಆ ಬತ್ತದು ಹಾ ಹಾ ಅಂದ ಅಂದ್ ಆ ಬತ್ತೇರು ಎನ್ನ ಮಗನೊಟ್ಟು ಎನ್ನ ಒಟ್ಟು ಇಲ್ಲ ಬತ್ತೇರು ಪಾತೆರು ಅಂಕಲ್ ಒಂಜಿ ರೋಡ್ ಉಂಡಲ್ ಪಡ್ದು ಮಿತ್ತಿರು ತಿರ್ತು ಇಲ್ಲ ಬತ್ತೇರು.
ಹಾ ಹಾ ಹಾ
ಎಡಕ್ಕ ರುಟ್ಟಿಲ ಒಂಜಿ ಕ ಬಟಣಿ ಕೈಪುಲ ಪಾಡು ಕೊರಿ ಎಡಕ್ಕ ಯಾಂಚೂರು ಸಾರು ಪಾಡೆ ಎಡಕ್ಕ ಊತು ಅಂತೇರು ಬೊಕ್ಕ ಮಾಯ ಏರು ಕನ್ನ ಪೋಂಡು ಕನೋಟ ಅರೆನೆಂತ ಒಂದು ಉಳ್ಳೆ ಅಂಚ ಇಂಕೊಂಜಿ ಪ್ರೀತಿಲ ಕೊರ್ನೇರ್ ಬತ್ತದು ಬರ್ಪೇರು.
ಹಾ ಹಾ ಕನಟು ಗೋಚಾರ ಬರ್ಪೇರು ಅಂಚನೆ ಎದುರಾದ.
ಆ ನನ್ನ ನಿಜ ಮಾನವರು ಪೊಡು ತೂವೊಡು ಪಾತದ ಆಸೆ ಉಂಡು ಎದರ್ ಪೆರ ಗೊತ್ತಾರ್ನ ಎದುರು ಬಣ್ಣದಲ್ಲಿ ಯಾರು ಬರ್ ಬರೋಡು ಅರ್ನ ಅರ್ನ ಮಾನವ ರೂಪ ತೂವೊಡು ಪೆಂಜ ಆಸೆ ಉಂಡು ನನ್ನ ಇಂಕ್ ದಾಲ ಆಸೆ ಇಜ್ಜಿ ಅರಣ ತೂವೊಡು ಆತೆನ್ನ ಒಕ ದಾಲ ಇಜ್ಜಿ ಇಂಕ್.
ಹಾ ಅದು ಬಬ್ಬು ದಯ ನಮ್ನ ಮುಕ್ತ ಏನೋ ಒಂಜಿ ನಿಷ್ಕಲ್ಮಶ ಮನಸ್ಸು ಭಕ್ತಿ ಮಲ್ತಂಡ ದೈವ ದೇವರು ಒಲಿದು ಬರ್ಪೇರಿಗೆ ಒಂದು ಸತ್ಯ.
ಆ ಉಲ್ಲೇರು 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 ದೇವರುಲ್ಲೇರು.
ಈ ಊರುಡು ಈ ಊರ್ದ ಕೋಲ ಕೊರ್ನಾಗ ಈ ಊರುಡು ಈತ ಮಲ್ಲ ನೇಮ ಮಲ್ಪನಾಗ ಈ ಊರ್ದಗುಲು ಇರೆಗೇತ್ ಇರ್ನ ಬೆರಿಕಾದ್ ಊರ್ದಗುಲು ಉಂತೋಡ ಅನಿವಾರ್ಯತೆ ಉಂಟು.
ಮಸ್ತ್ ಹೆಲ್ಪ್. ನಮಡ ಕಾರ್ಣಿಕಾರ್ನ ಆರ್ ಮಲ್ಪೊಂಡೇರು ಊರ್ದಗಡಲ್ ಮಲ್ಪೊಂಡೇರು ಊರ್ದಗಲ್ ಪೂರ ನೆಟ ಬೈದೇರು ಪೂರ ಅಗಲು ದಿನಾಲ ಒಂಜಿ ಎಲೆಡಮ ದಿನೊಟುಂಚಿ ಬತ್ತದ ಬೇಲೆ ಮಲ್ತೊಂದುಲ್ಲೇರು ಯಾನ್ನ ಬರೊಂದುಲ್ಲೆ ಒಂಜಿ ಊರುಡುಂಚಿ ನೆಟೆ ಮಲ್ಪುನ ಬೇಲೆ ತೂವೊಂದುಲ್ಲೆ ಮಲ್ ಬೈದೇರು ಊರ್ದಗಲು ಅಗಲ್ನ ಪೂರ ಅಂದ್ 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 ಅಗಲೆಲ್ಲ ಮಸ್ತ್ ಹೆಲ್ಪ್ ಉಂಡು ಬೇಲೆ ಮಲ್ದೇರು ಅಡೆಗ್ ಅಂಬಿ ಪೂಜುನ ಅಡ್ಪುನಣ್ಣ ಅವು ಜಾಲ ಪೊರ್ಲು ಮಲ್ಪುನಣ್ಣ ಕೆತ್ತುನ ಬಿರೆಸುನ ಅಡ್ಪುನ ಪೂರ ಮಲ್ದಿರು.
ಹಾ ಈರ್ ಪನವದ ಖರ್ಚು ಈರ್ ಮಲ್ತಂಡಲ ಮೊಗಲ್ನ ಊರ್ದಗಲ್ನ ಶ್ರಮದಾನದ.
ಅಡೆ ಮುಟ್ಟ ಕ್ಲೀನಿಂಗ್ ಅವನು ಪೂರ ಊರ್ದಾಗಲ ಬೈದೆರ್.
ಹಾ.
ಅಂಚ.
ಹಾ, ಅಂಚನೆ ಇರೆ- ಈ ಕೋಲ ಒಂಜಿ ಸಂತೃಪ್ತಿ ಆಪುಂಡು ಪನ್ಪಿನಂಚಿದೆ ನಂಬಿಕೆ ಇರೆಗ್ಲ ದೈವ ದೇವರೆಗ್ಲ ಸಂತೃಪ್ತಿ ಆಪುಂಡು ಪನ್ಪಿನ ನಂಬಿಕೆ.
ಹಾ.
ಸೊಲ್ಮೆಲೆ ಎಂಕಲೊಟ್ಟು ಈತು ಪೊರ್ಲು ಈ ಒಂಜಿ ಪೊರ್ಲುದ ಪರಕೆದ ನೇಮನ್ ಕೊರೊಂದು ಐತೊಟ್ಟು ಇರ್ನ ಸಮಯ ಎಂಕಲೆ ಕೊರ್ನೇಕ್ ಕುಡರ ಸೊಲ್ಮೆ ಸಂದಾಯ್ತು ಅಂತ.
ಹಾ.